ಚಿಕ್ಕ ಚಿಟಿ ನಿಮ್ಮೆಲ್ಲ ಕೇಳುತ್ತೀನಿ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗುತ್ತ ಮೇಲಧಿಕಾರಿ ಯಾರಿದ್ದಾರೆ ಕಾಯ್ದೆ ನಿಮ್ಮ ಮನೆ ಪೊಲೀಸ್ ಸ್ಟೇಷನ್ ಮನೆ ಇದು ಮಾಡಿದೀರ ಅದು ಯಾರು ಕೇಳವ್ರೆ ನಿಮ್ಮನ್ನ ನಡೆಯಪ್ಪ ತಗೋ ಗಾಡಿ ಏನ್ ಮಾಡ್ತಾರೆ ಇವರು ಸ್ಪೇಷಲ್ ಅಲ್ಲಪ್ಪ ಜೈಲಿಗೆ ಏನ್ ಪ್ರಾಬ್ಲಮ್ ರೀ ನಿಮಗೆ ನಿಮ್ಗೆ ಯಾರು ಕ್ಲೈಂಟ್ಸ್ ಇರ್ತಾರೆ ಅಲ್ಲಿ ಇನ್ಸ್ಟ್ರಕ್ಷನ್ ತಗೋಬೇಕು ಗಾಡಿ ಹಾಕ್ಬಿಡಲ್ಲ ಒಳಗಡೆ ಪ್ರಾಬ್ಲಮ್ ಯಾರು ಹೇಳಿದ್ರು ಸರ್ ನಮ್ಮ ಸಾಹೇಬ್ರ ಅನುಮತಿ ಮೇರೆಗೆ ಯಾಕೋ ಅನುಮತಿ ಏನು ಅಡ್ವೊಕೇಟ್ ಇದೆಯೋ ಗೊತ್ತ ಅರ್ಥ ಆಗಲ್ಲ ಹೌದು ಸರ್ ಜೈಲ್ ಇರೋದು ಯಾರಿಗ

Є ಸಪೋರ್ಟ್ ಮಾಡೋಣ ಪರವಾಗಿಲ್ಲ rate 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 ಎರಡು rate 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 ಸರ್ rate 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 ಪ್ರಾಬ್ಲಮ್ rate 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 ಚೆಕ್ ಮಾಡಿ ಚೆಕ್ ಮಾಡಿ rate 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 at deltable. drafting at and rest rate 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 rate

त्रापोन ऊपर तो